Puneeth sir, ಎಲ್ಲ ಸಿನಿಮಾದಲ್ಲೂ ಒಂದು ಸಂದೇಶ ಇರುತ್ತೆ, ಎಲ್ಲ ಸಿನಿಮಾಗಳಲ್ಲೂ ನಮಗೊಂದು ಒಂದು ಸಂದೇಶ ಸಿಗುತ್ತೆ. ಯುವಾದಲ್ಲಿ ಬೇರೆ ಇನ್ಯಾವ ಸಂದೇಶ ಇದೆ ಸರ್?
ಅದು ನೀವು ಆಚೆ ಬರ್ತಾ ಟೇಕ್ ಅವೇ ಇದೆ.
ಓಕೆ
ಸಂದೇಶ ಅನ್ನೋದಕ್ಕಿಂತ ನೀವು ಮನೆಗೆ ತೊಗೊಂಡೋಗೋ ವಿಷಯಗಳಿದ್ದಾವೆ. ಹಂಡ್ರೆಡ್ ಪರ್ಸೆಂಟ್ ಟೇಕ್ ಅವೇ ಇದೆ. ಕುಟುಂಬ ಕುಟುಂಬ ಸಮೇತರಾಗಿ ಬಂದಿರೋ ಆಡಿಯನ್ಸ್ಗೂ ಇದೆ, ಯೂತ್ಗೂ ಇದೆ. ಒಂದು ಟೇಕ್ ಅವೇ ಹಂಡ್ರೆಡ್ ಪರ್ಸೆಂಟ್ ಇದೆ ಪಿಕ್ಚರ್.
ಓಕೆ ಸರ್, ಎಷ್ಟು ಸಾಂಗ್ ಇದೆ? ಯಾಕಂದರೆ ಆಲ್ರೆಡಿ ನಾವೀಗ ಮೂರು ಸಾಂಗ್ ನೋಡಿದ್ದೀವಿ. ಸೊ ಎಷ್ಟು ಸಾಂಗ್ ಇದೆ ಇದರಲ್ಲಿ?
ಹ್ಞೂ ಹೌದು, ಈ ಮೂರು ಸಾಂಗ್ ಜೊತೆ ಇನ್ನು ಎರಡು ಸಾಂಗ್ ಇದೆ. ಒಂದು ಸಾಂಗ್ನ ನಾವು ರಿಲೀಸ್ ಮಾಡ್ತೀವಿ ಆ್ಯಂಡ್ ಇನ್ನೊಂದು ಸಾಂಗ್ನ ನಾವು ಸಿನಿಮಾ ರಿಲೀಸ್ ಆದಮೇಲೆ ಬಿಡ್ತೀವಿ. ಯಾಕಂದರೆ ಆ ಸಾಂಗಲ್ಲಿ ಕತೆಗೆ ಸಂಬಂಧಪಟ್ಟ ಸುಮಾರು ವಿಷಯಗಳಿದೆ ಆ್ಯಂಡ್ ಆ ಸಾಂಗ್ನ ಸಿನಿಮಾ ನೋಡಿದ್ಮೇಲೆ ಅರ್ಥ ಆಗೋದು ಜಾಸ್ತಿ. ಸೊ ಇನ್ನು ಇನ್ನು ಎರಡು ಸಾಂಗ್ ಇದೆ.
ಸೊ ಗಾಜನೂರಲ್ಲಿ ನೀವಿಬ್ಬರು ಕಾನ್ವರ್ಸೇಷನ್ ಆಯಿತು. ಸೊ ಹೇಗಿತ್ತು ಆ ಎಕ್ಸ್ಪೀರಿಯನ್ಸ್ ಅಂತ? ಯಾಕಂದರೆ ನೀವು ಚಿಕ್ಕ ವಯಸ್ಸಿಂದನೂ ಹೋಗ್ತಾ ಇದ್ರಿ ಗಾಜನೂರ್ಗೆ.
ನೀವು ಸರ್ನ ಕೇಳ್ಬೇಕು, ಯಾಕಂದರೆ.
ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಅಂದರೆ ಸರ್ ಜೊತೆ ಹೋಗಿರೋ ಎಕ್ಸ್ಪೀರಿಯನ್ಸ್ ನಿಮ್ಗೆ ಕೇಳ್ತೀನಿ, ನಿಮ್ದು ಹೇಗಿತ್ತು?
ಸಖತ್ತಾಗಿತ್ತು. ನನಗೆ ಅಣ್ಣವ್ರು ಹುಟ್ಟಿದ ಮನೆ ಅಂದರೆ ಒಬ್ಬ ಸಾಧಕ ಎಲ್ಲಿ ಬೇಕನ್ ಹುಟ್ಟಬೋದು. ಅವನು ಇಂಥದೇ ಜಾತಿಲಿ ಹುಟ್ಟುತ್ತಾನೆ, ಇಂಥದೇ ಊರಲ್ಲಿ ಹುಟ್ಟುತ್ತಾನೆ, ಇಂಥದೇ ಸ್ಥಿತಿವಂತ ಕುಟುಂಬದಲ್ಲಿ ಹುಟ್ಟುತ್ತಾನೆ ಅನ್ನೋದಿಲ್ಲ. ಒಬ್ಬ ಸಾಧಕ ಎಲ್ಲಿ ಬೇಕನ್ ಹುಟ್ಟಬೋದು, ಹುಟ್ಟಿ ಎಲ್ಲಿ ಬೇಕನ್ ಬೆಳಿಬೋದು ಅನ್ನೋದಕ್ಕೆ ನಿದರ್ಶನ ಆ ಮನೆ. ನಂಗೆ ಆ ಮನೆ ನೋಡಿದಾಗ ಅನಿಸಿದ್ದು, ಕರ್ನಾಟಕದಲ್ಲಿ ಸ್ಟುಡಿಯೋ ಇಲ್ಲ, ಸ್ಟುಡಿಯೋ ಇಲ್ಲ, ನಮಗೆ ಅನುಕೂಲಗಳಿಲ್ಲ ಅಂತೀವಿ. ಅದನ್ನು ಯಾವುದೂ ಬಯಸದೆ, ಏನೂ ಅನುಕೂಲಗಳಿಲ್ಲದೆ ಆ ಥರ ಒಂದು ಬಡತನದಲ್ಲಿ ಹುಟ್ಟಿರೋ ಮನುಷ್ಯ ಅಷ್ಟನ್ನು ಅಚೀವ್ ಮಾಡಿದ್ದಾರೆ ಅಂದರೆ ಆ ಮನೆ ಒಂಥರ I felt like it's a temple, ದೇವಸ್ಥಾನ ಅದು. ಅಂಥ ಮಹಾನ್ ವ್ಯಕ್ತಿ ಹುಟ್ಟಿದಂಥ ಮನೆ, ಅದನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ ಇವ್ರ ಕುಟುಂಬದವರೆಲ್ಲ. ಆಮೇಲೆ ಒಂದು ಆಲದ ಮರ, ಒಂದು ಇನ್ನೂರು ವರ್ಷದ ಮರ, ಅಲ್ಲೋಗಿದ್ವಿ. ಎಷ್ಟು ಪೀಸ್ಫುಲ್ ಆಗಿತ್ತಂದರೆ ನನಗೆ, ನೀವು ಹೋದಾಗಲೂ you will feel it. ಆ ಪೀಸ್ಫುಲ್ನೆಸ್ಸು ಪ್ರಾಬಬ್ಲಿ ಆ ಶಾಂತತೆ, ಆ ಕಾಮ್ ಆಫ್ ಮೈಂಡ್ ಅಣ್ಣವ್ರಿಗೆ ಅಲ್ಲಿಂದ ಸಿಕ್ತಿತ್ತೇನೋ ಪ್ರಾಬ್ಲಿ. ಅವ್ರು ಅಲ್ಲೂ ತುಂಬ ಇರ್ತಿದ್ರಂತೆ, ಗುರು ಮತ್ತು ಫ್ಯಾಮಿಲಿ ಎಲ್ಲ ಹೇಳೋ ಪ್ರಕಾರ ಅವ್ರು ತುಂಬ ಅಲ್ಲಿ ಊಟ ಆದಮೇಲೆ ಅಲ್ಲಿ ಹೋಗಿ ಮಲಗೋರಂತೆ, ಧ್ಯಾನ ಮಾಡೋರಂತೆ. ಆ ಕಾಮ್ನೆಸ್ ಅವರಲ್ಲಿ ಹುಡ್ಕೊಂಡಿದ್ದಾರೆ. ಸೊ ನಮ್ಮ ರೂಟ್ಸ್ನಲ್ಲಿ ನಾವು ಗಟ್ಟಿಯಾಗಿದ್ದಾಗ ನಮ್ಮನ್ನು ಯಾವ ಹೆಸರು, ಯಾವ ಕೀರ್ತಿನೂ, ಯಾವ ಪವರು, ಅಧಿಕಾರನೂ ನಮ್ಮನ್ನ ಡಿಸ್ಟರ್ಬ್ ಮಾಡಲ್ಲ ಅನ್ನೋಕ್ಕೆ ಅವರೇ ಸಾಕ್ಷಿ. ಸೊ ಆ ಊರಿಗೆ ಹೋದಾಗ ಒಬ್ಬ ಸಾಮಾನ್ಯ ಆ ಊರಿನ ನಾಗರಿಕನಂತೆ ಹೋಗಿ ಅವ್ರ ಮಧ್ಯ ಅವರಲ್ಲಿ ಒಬ್ಬನಾಗಿ ಬದುಕುತ್ತ ಬದುಕ್ತಾ ಇದ್ದಂಥ ಮನುಷ್ಯ ಅಣ್ಣವರು. ಸೊ ಅದೆಲ್ಲ ನೆನಪಾಯಿತು. ಅಲ್ಲ, ಅಪ್ಪು ಸರ್ ಫೋಟೋನು ನೋಡಿದೆ. ಅವ್ರ ಪಾಪ ಅಪ್ಪು ಸರ್ ಗಂಧದ ಗುಡಿಲಿ ಹೋಗಿದ್ದನ್ನ ನಾನು ನೋಡಿದ್ದೆ, ಅದು ಫಿಲಮಲ್ಲಿ ಇತ್ತಲ್ಲ ಅವ್ರ ಫೋಟೋ. ಆಮೇಲೆ ಇವರು ಮುತ್ತಾತನ ಫೋಟೋ. ಅಂದರೆ ಕಲೆ ಅನ್ನೋದು ಲೆಗಸಿ ಅಂತ ನಾವು ಸುಲಭವಾಗಿ ಹೇಳ್ಬಿಡ್ತೀವಿ.
ರಕ್ತದಲ್ಲೇ.
ಅದನ್ನು ಮುಂದುವರ್ಸ್ಕೊಂಡು ಹೋಗೋರಿಗೆ ಗೊತ್ತಾ ಕಷ್ಟ ಏನು, ಆ ಪ್ರೆಷರ್ ಏನು, ಆ ರೆಸ್ಪಾನ್ಸಿಬಿಲಿಟಿ ಏನು ಅನ್ನೋದು. ಅದನ್ನು I think ಇವ್ರ ಫ್ಯಾಮಿಲಿ ತುಂಬ ಚೆನ್ನಾಗಿ ಅದನ್ನ ಮಾಡ್ಕೊಂಡು ಬಂದಿದ್ದಾರೆ. Hope Guru will continue it.